ಗುಜರಾತ್ನ ಭಾವನಗರದಲ್ಲಿಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಭಾವನಗರ ಅಯೋಧ್ಯೆ ಸಾಪ್ತಾಹಿಕ ರೈಲು ಸಂಚಾರಕ್ಕೆ ಹಸಿರು ನಿಶಾನೆ ತೋರಿದರು ಇದೇ ವೇಳೆ ಅವರು ರೇವಾ ಪುಣೆ ಹಾಗೂ ಜಬಲ್ಪುರ ರಾಯಪುರ ನೂತನ ರೈಲುಗಳಿಗೆ ವರ್ಚುವಲ್ ವೇದಿಕೆ ಮೂಲಕ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವಿಯಾ ನಿಮುಬೇನ್ ಬಂಬಾನಿಯಾ ಮತ್ತಿತರರು ಉಪಸ್ಥಿತರಿದ್ದರು ಮಧ್ಯಪ್ರದೇಶ ಮುಖ್ಯಮಂತ್ರಿ ಮೋಹನ್ ಯಾದವ್ ಮತ್ತು ಛತ್ತೀಸ್ಗಢ ಮುಖ್ಯಮಂತ್ರಿ ವಿಷ್ಣು ದಿಯೋ ಸಾಯಿ ವರ್ಚುವಲ್ ಮೂಲಕ ಭಾಗಿಯಾದರು

ಕಳೆದ ಹನ್ನೊಂದು ವರ್ಷಗಳಲ್ಲಿ ದೇಶದಲ್ಲಿ ಮೂವತ್ನಾಲ್ಕು ಸಾವಿರ ಕಿಲೋಮೀಟರ್ ಹೊಸ ರೈಲ್ವೆ ಹಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ ಭಾರತೀಯ ರೈಲ್ವೆಯಲ್ಲಿ ನಡೆಯುತ್ತಿರುವ ದೊಡ್ಡ ಮಟ್ಟದ ಪರಿವರ್ತನೆಗೆ ಇದು ಸಾಕ್ಷಿಯಾಗಿದೆ ರೈಲ್ವೆ ಜಾಲ ಅಭಿವೃದ್ಧಿ ಆಧುನೀಕರಣ ಮತ್ತು ವಿಸ್ತರಣೆ ರೈಲ್ವೆಯಲ್ಲಿ ಸುರಕ್ಷತೆ ಮತ್ತು ಶುಚಿತ್ವವನ್ನು ಖಚಿತಪಡಿಸಿಕೊಳ್ಳುವುದು ಸರ್ಕಾರದ ಬದ್ಧತೆಯಾಗಿದೆ ಎಂದರು ದೇಶದಲ್ಲಿ ಒಂದು ಸಾವಿರದ ಮುನ್ನೂರು ರೈಲು ನಿಲ್ದಾಣಗಳ ಪುನರಾಭಿವೃದ್ಧಿ ಕಾರ್ಯ ಪ್ರಗತಿಯಲ್ಲಿದ್ದು ಇದು ವಿಶ್ವದ ದೊಡ್ಡ ರೈಲ್ವೆ ನಿಲ್ದಾಣ ಪುನರಾಭಿವೃದ್ಧಿ ಯೋಜನೆಯಾಗಿದೆ ಈಗಾಗಲೇ ರಾಜ್ಕೋಟ್ ಪೋರ್ಬಂದರ್ ನಡುವೆ ಹೊಸ ರೈಲು ಸೇವೆಯನ್ನು ಘೋಷಿಸಲಾಗಿದೆ ಸರಡಿಯ ಮತ್ತು ವನಜಲಿಯ ನಡುವೆ ಬಹು ನಿರೀಕ್ಷಿತ ಹೊಸ ರೈಲು ಮಾರ್ಗದ ಬೇಡಿಕೆಯನ್ನು ಈಡೇರಿಸಲಾಗಿದೆ ರಾಣಾವಾವ್ ರೈಲ್ವೆ ನಿಲ್ದಾಣದಲ್ಲಿ ಆಧುನಿಕ ಕೋಚ್ ನಿರ್ವಹಣಾ ಹಬ್ ನಿರ್ಮಿಸಲಾಗುವುದು ಮತ್ತು ಭಾವನಗರ್ ಸೂರತ್ ನಡುವೆ ವಂದೇ ಭಾರತ್ ರೈಲನ್ನು ಶೀಘ್ರವಾಗಿ ಆರಂಭಿಸಲಾಗುವುದು ಎಂದು ತಿಳಿಸಿದರು मैं कुछ काम आपके सामने रखूंगा पोरबंदर से राजकोट वाया वांसजालिया जेतल जेतल सर नई गाड़ी चालू होगी बहुत जल्दी राणावाब स्टेशन पे नई कोच मेंटेनेंस फैसिलिटी 135 करोड़ रुपए के सेंक्शन के साथ फिर सारड़िया वांसजालिया न्यू लाइन इसका डीपीआर के लिए आज एफ एल सेंक्शन हुआ है फिर भद्रकाली गेट पे फ्लाईओवर आरओबी बनने का काम चालू होगा फिर गतिशक्ति कार्गो टर्मिनल भावनगर में दो बनेंगे और नया कंटेनर का टर्मिनल बनेगा साथ ही साथ भावनगर कंटेनर मैन्युफैक्चरिंग का बड़ा हब बन के निकल रहा है वो भी एक बहुत बड़ी अच्छी 14 में मात्र पांच सौ नवासी छ करोड़ से भी कम बजट दिया जाता था साल का मोदी जी सत्रह करोड़ रुपए का बजट दे रहे हैं गुजरात में रेलवे के विकास के लिए ನಂತರ ಅಶ್ವಿನಿ ವೈಷ್ಣವ್ ಭಾವನಗರನಲ್ಲಿ ನಡೆದ ವಿಕಸಿತ ಭಾರತ ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿಯಾದರು